ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಹಸ್ತು ಸರ್ಪೇಭ್ಯೋ ಏಕೆ ಚ ಪೃಥ್ವೀಮನು ಯೇಂತರಿಕ್ಷೇ ದಿವಿತೇಭ್ಯಃ ಸರ್ಪೇಭ್ಯೋ ನಮೋ ನಮಃ. ಮೊನ್ನೆ ಒಬ್ಬರು ನಮ್ಮ ಆಫೀಸಿಗೆ ಬಂದಿದ್ದರು. ಬಂದು ಅವರಿಗೆ ಸುಮಾರು ಮೂರ್ನಾಲ್ಕು ಸಲ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಪೂಜೆಗಳನ್ನೆಲ್ಲ ಮಾಡಿಸಿದ್ದಾರೆ. ಮತ್ತು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದಾರೆ, ಅಲ್ಲೂ ಕೂಡ ಪೂಜೆ ಪುನಸ್ಕಾರಗಳನ್ನ ಮಾಡಿಸಿದ್ದಾರೆ. ಆದರೂ ಕೂಡ ನಮ್ಮ ಮಗಳಿಗೆ ಮದುವೆ ಆಗ್ತಾಯಿಲ್ಲ ಗುರುಗಳೇ, ಏನಿರ್ಬೋದು, ಯಾತಕ್ಕೋಸ್ಕರ? ನನಗೆ ಸುಮಾರು ಜನ ಅಸ್ಟ್ರಾಲಜರೆಲ್ಲ ಹೇಳಿದ್ರು ಇದನ್ನು ಮಾಡಿಸಿ ಅಂತ, ಆದರೆ ಅದು ಎಷ್ಟು ಮಾಡಿಸೋದು ಏನೂ ಅನುಕೂಲ ಆಗ್ತಾಯಿಲ್ಲ ಯಾಕೆ ಅಂತ ಕೇಳಿದ್ರು. ಆಗ ನಿಮಗೆಲ್ಲ ಗೊತ್ತಿದೆ ನಾವು ಪ್ರಶ್ನಾಶಾಸ್ತ್ರನ ಜಾಸ್ತಿಯಾಗಿ ನೋಡ್ತೀವಿ ಅಂತ. ಆ ಪ್ರಶ್ನಾಶಾಸ್ತ್ರದ ಮುಖಾಂತರ ಕೌಡೆಗಳ ಮುಖಾಂತರ ಅದನ್ನ ಹಾಕಿ ನೋಡಿದಾಗ ಅವರ ಪೂರ್ವದಲ್ಲಿ ಅಂದರೆ ಆ ವ್ಯಕ್ತಿ ಏನಿದ್ದಾನೆ ಅವನ ಹಿಂದಿನ ತಲೆಮಾರಲ್ಲಿ ದೈವ ಸರ್ಪ ಒಂದು ಒಳ್ಳೆಯ ಒಂದು ನಾಗರಹಾವನ್ನು, ಗೋಧಿ ಬಣ್ಣದ ನಾಗರಹಾವನ್ನು ಹಿಂಸೆ ಕೊಟ್ಟು ಸಾಯಿಸಿರುವಂಥದ್ದು ಅಲ್ಲಿ ಕಂಡುಬಂತು. ಅದು ಬಂದಾಗ ನಾವು ಹೇಳಿದ್ವಿ, ನೋಡಿ ಇದು ಬಹಳ ಒಂದು ಕಷ್ಟಕರವಾಗಿರ್ತಕ್ಕಂಥ ಒಂದು ಪ್ರಶ್ನೆ, ನೀವು ಇನ್ನೊಂದು ದಿವಸ ಬನ್ನಿ, ಕರೆಕ್ಟಾಗಿ ಅದನ್ನು ನಾವು ಹಾಕಿ ನೋಡೋಣ ಅಂತ ಹೇಳಿದ್ವಿ. ಅದಕ್ಕೆ ಅವರು ಬಂದಿರ್ತಕ್ಕಂಥ ವಾರ ನಕ್ಷತ್ರ ಸರಿ ಇಲ್ಲದೆ ಇರೋದ್ರಿಂದ ಇನ್ನೊಂದು ಸಲ ಬಲ ಕೇಳಿದ್ವಿ. ಬಂದರು. ಬಂದಾಗ ಆವಾಗ ನಾವು ಮತ್ತೆ ಅದನ್ನು ಪ್ರಶ್ನೆ ಹಾಕಿ ನೋಡಿದ್ವಿ. ಪ್ರಶ್ನೆ ಹಾಕಿ ನೋಡಿದಾಗ ಏನಾಗೋಯಿತು, ಆ ಸರ್ಪ ಏನು ಆ ಒಂದು ಪೂರ್ವ ಪೂರ್ವದಲ್ಲಿ ಅವರ ಹಿರೀಕರು ಯಾರೋ ಅದನ್ನು ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ, ಅದರ ಒಂದು ಆತ್ಮ ಅಂದರೆ ಸರ್ಪದ ಒಂದು ಆತ್ಮ ಬಂದು ನೆಗೆಟಿವ್ ಎನರ್ಜಿ ಬಂದು ಈ ಹುಡುಗಿಗೆ ಕಾಡಿಸ್ತಾ ಇತ್ತು. ನಾವು ಕೆಲವೆಲ್ಲ ಹೇಳಿದ್ವಿ, ನೋಡಿ ನಿಮ್ಮ ಮಗಳಿಗೆ ಈ ಥರ ಆಗ್ತಾಯಿದೆ, ಈ ಥರ ಆಗ್ತಾಯಿದೆ, ಇಂತಿಂಥ ಟೈಮಲ್ಲಿ ಹಿಂಗೆ ಹಿಂಗಾಗುತ್ತೆ, ಸರಿಯಾಗಿ ಪೀರಿಯಡ್ ಆಗ್ತಾಯಿಲ್ಲ, ಅದೆಲ್ಲ ಕೆಲವೆಲ್ಲ ಇತ್ತು ಸಮಸ್ಯೆಗಳು. ಅದೆಲ್ಲ ಹೇಳಿದಾಗ ಹೌದು ಗುರುಗಳೇ ಹಂಡ್ರೆಡ್ ಪರ್ಸೆಂಟ್ ಇದೆಲ್ಲ ಇದೆ ಅಂತ. ಮತ್ತು ಹೋದ ಸಲ ಬಂದಾಗ ನೀವು ಯಾಕೆ ಹೇಳಿಲ್ಲ ಅಂತ ಕೇಳಿದೆ ನಾನು. ಇಲ್ಲ ಗುರುಗಳೇ, ನೀವೇನಾದರೂ ಹೇಳ್ತೀರಾ ಅಂತ ಕಾಯ್ತಾ ಇದ್ವಿ ಅಂತ. ನೋಡಿ, ಯಾವಾಗಲೂ ಕೂಡ ನಿಮ್ಮ ಸಮಸ್ಯೆಯನ್ನು ನೀವು ಕ್ಲಿಯರಾಗಿ ಹೇಳಿದಾಗ ಪರಿಹಾರಕ್ಕೆ ತುಂಬ ಆ್ಯಕ್ಯುರೇಟ್ ಆಗಿರ್ತಕ್ಕಂಥ ಪರಿಹಾರವನ್ನು ಕಂಡುಹಿಡಿಬೋದು. ಇರಲಿ, ನಾವು ಕೂಡ ನೋಡಿ ಹೇಳ್ತೀವಿ, ಅದು ಬೇರೆ ವಿಚಾರ. ಆದರೆ ನೀವು ಹೇಳಿದಾಗ ಏನಾಗುತ್ತೆ ಅಂದರೆ ಇನ್ನೂ ಒಂದು ಅದ್ಭುತವಾಗಿರ್ತಕ್ಕಂಥ ಇನ್ನೊಂದು ರೆಮಿಡಿಗಳು ಅಲ್ಲಿ ಸಿಗುತ್ತೆ. ಸೊ ಇರಲಿ, ಈಗ ಆತ್ಮ ಬಂದು ಕಾಡಿಸ್ತಾ ಇರೋದು ಅಂತಕ್ಕಂಥ ವಿಚಾರ ನೀವು ಹೇಳಲಿಕ್ಕಾಗಲ್ಲ, ಅದನ್ನು ನಾವೇ ಹೇಳಬೇಕು. ಆದರೆ ಕೆಲವನ್ನೆಲ್ಲ ನೀವು ಆ ಮಗಳಿಗೆ ಏನೇನಾಗ್ತಾಯಿದೆ ಅದನ್ನೆಲ್ಲ ಹೇಳ್ಬೋದಲ್ವಾ ಅಂತ ಹೇಳಿದೆ ನಾನು ಅವ್ರಿಗೆ. ಸರಿ ಆಯಿತು, ಅದೆಲ್ಲ ವಿಚಾರ ಒಂದು ಬಂತು, ಎಲ್ಲ ನೋಡಿದ್ವಿ ಮಾಡಿದ್ವಿ. ಆಮೇಲೆ ಏನು ಪರಿಹಾರ ಅಂತಕ್ಕಂಥದ್ದು. ನೋಡಿ, ನಿಮಗೂ ಯಾಕೆ ನಾನು ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮಲ್ಲೂ ಎಷ್ಟೋ ಜನಕ್ಕೆ ಈ ಥರ ಎಲ್ಲ ತೊಂದರೆಗಳಾಗಿರ್ಬೋದು. ಆವಾಗ ಸರಿಯಾಗಿರ್ತಕ್ಕಂಥ ಪರಿಹಾರವನ್ನು ಮಾಡಿಲ್ಲ. ನೋಡಿ, ಎಲ್ಲೆಲ್ಲಿ ಮಿಸ್ಟೇಕ್ಸ್ ಆಗುತ್ತೆ ಅಂತ ಹೇಳ್ತೀನಿ. ಪಾಪ ಜ್ಯೋತಿಷ್ಯರೆಲ್ಲ ಕರೆಕ್ಟಾಗೇ ಅವರಿಗೆ ಈ ಥರ ಸರ್ಪದ್ದು ತೊಂದರೆ ಇದೆ ಅಂತ ಹೇಳಿದ್ದಾರೆ. ಆದರೆ ಅದಕ್ಕೆ ರೆಮಿಡಿ ಹೇಳಬೇಕಾದ್ರೆ, ಪರಿಹಾರ ಹೇಳಬೇಕಾದ್ರೆ ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ಹೇಳಿಲ್ಲ. ಏನು ಮಾಡಬೇಕು? ನಲವತ್ತೆಂಟು ದಿನದ ಒಂದು ಪ್ರೋಸೆಸ್ ಇರಬೇಕು. ಏನು ಮಾಡಬೇಕು? ಮೊದಲನೇ ದಿನ ಮಂಗಳವಾರ ದಿನ ವ್ರತ ಶುರು ಮಾಡಬೇಕು. ಮಾಡಿಬಿಟ್ಟು ಏನು ಮಾಡಬೇಕು? ಮೊದಲನೇ ದಿನ ಗೋಧಿ ಸಾರಿ ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳು, ಒಂದು ಬೆಳ್ಳಿ ನಾಗರ, ಅದನ್ನು ಕಪ್ಪು ವಸ್ತ್ರದಲ್ಲಿ ಕಟ್ಟಬೇಕು. ಗಂಟು ಕಟ್ಟಿಬಿಟ್ಟು ಅದನ್ನು ಹಿಂದಿನ ದಿವಸ ಅಂದರೆ ಸೋಮವಾರ ದಿವಸ ರಾತ್ರಿ ತಲೆ ಕೆಳಗಡೆ ಇಟ್ಕೊಂಡು ಮಲ್ಕೋಬೇಕು. ಮಾರನೇ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಗೀನ ಎಲ್ಲ ಆದಮೇಲೆ ಆ ಗಂಟನ್ನು ತೆಗೆದು ತಲೆಗೆ ಮೂರು ಸಲ ಸುತ್ತಬಿಟ್ಟು ಇಟ್ಬಿಟ್ಟು ಸರ್ಪದ ಮಂತ್ರ ನಮೋ ಅಸ್ತು ಸರ್ಪೇಭ್ಯೋ ಏಕೆ ಚ ಪೃಥ್ವೇ ಮನೋ ಏಂತರಿಕ್ಷೇ ದಿವಿತೇಭ್ಯ ಸರ್ಪೇಭ್ಯೋ ನಮೋ ನಮಃ, ಈ ಥರ ಮಂತ್ರವನ್ನು ಆ ಗಂಟಿಗೆ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಹೇಳಿ ಅದನ್ನು ತಗೊಂಡೋಗಿ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಬ್ರಾಹ್ಮಣರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡುವಂಥದ್ದು ಮೊದಲನೇದು. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು? ಪ್ರತಿ ಮಂಗಳವಾರನೂ ಕೂಡ ನಾಗರಕಲ್ಲಿದ್ದರೆ ಅಥವಾ ಅಶ್ವತ್ಥ ವೃಕ್ಷ ಇದ್ದರೆ ಅಥವಾ ಹುತ್ತ ಇದ್ದರೆ, ಇದರಲ್ಲಿ ಅದೇ ಬೇಕು ಇದೇ ಬೇಕು ಅಂತೇನಿಲ್ಲ. ಇದು ಮೂರಲ್ಲಿ ಯಾವ್ದು, ಇವಾಗ ಬೆಂಗಳೂರಲ್ಲೆಲ್ಲ ನಿಮ್ಗೆ ಗೊತ್ತಿದೆ, ಒಂದಿದ್ರೆ ಒಂದಿರಲ್ಲ. ಸೊ ಹಾಗಾಗಿ ಇದರ ಮೂರಲ್ಲಿ ಯಾವುದಿದ್ರೂ ಸರಿ ಅದಕ್ಕೆ ನೂರ ಎಂಟರಂತೆ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮಾಡಿಕೊಂಡು ನಲವತ್ತೆಂಟು ದಿನಗಳ ಕಾಲ ಇದನ್ನು ಮಂಗಳ ಮಂಗಳವಾರ ಮಾಡ್ತಾ ಬರಬೇಕು. ಮಧ್ಯದಲ್ಲಿ ಒಂದು ದಿವಸ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಒಂದು ಸಿಂಪಲ್ಲಾಗಿ ಒಂದು ಸರ್ಪ ಸಂಸ್ಕಾರ ಮಾಡಿಸಿ ಆಶ್ಲೇಷ ಬಲಿ ಮಾಡಿಸ್ಕೊಂಡು ಒಂದು ನಾಗರ ಪ್ರತಿಷ್ಠೆ ಮಾಡಿ ಬರಬೇಕು. ಬಂದ ಮೇಲೆ ಆ ಒಂದು ಪ್ರಶ್ನೆಯನ್ನು ಹಾಕಿ ನೋಡಬೇಕು. ಆ ಪ್ರಶ್ನೆಯನ್ನು ಹಾಕಿ ನೋಡಿದಾಗ ಎಷ್ಟು ಪರ್ಸೆಂಟ್ ಕ್ಲಿಯರ್ ಆಗ್ತಾಯಿದೆ ಅಥವಾ ಈ ಮುಂದೆ ನಾವು ಹೀಗೆ ಕಂಟಿನ್ಯೂ ಮಾಡಿದ್ರೆ ಫುಲ್ ಕ್ಲಿಯರ್ ಆಗುತ್ತಾ ಅಂತಕ್ಕಂಥದ್ದು ಒಂದು ನೋಡಬೇಕು. ಇಲ್ಲವಾ ಇದು ಏನಾದರೂ ಇನ್ನೂ ಸ್ವಲ್ಪ ಜಾಸ್ತಿ ಇದೆ ಕಾಟ ಇದ್ರದ್ದು ಅಂದಾಗ ಸರ್ಪಬಂಧನ ಅಂತಕ್ಕಂಥ ಅಥವಾ ನಾಗಬಂಧನ ಅಂತಕ್ಕಂಥ ಒಂದು ಪ್ರಯೋಗ ಇದೆ. ಆ ಪ್ರಯೋಗದ ಮುಖಾಂತರ ಇದನ್ನು ಪೂರ್ಣ ಕ್ಲಿಯರ್ ಮಾಡಿ ನಲವತ್ತೆಂಟನೇ ದಿನ ಹೋಗಿ ಯಾವುದಾದ್ರು ಒಂದು ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡ್ಕೊಂಬಂದರೆ ಈ ಪೂರ್ತಿ ಸರ್ಪದ್ದೇನಿದೆ ಅದು ಕ್ಲಿಯರಾಗಿ ಇಮಿಡಿಯೇಟಾಗಿ ಅನುಕೂಲ ಆಗುತ್ತೆ. ನಲವತ್ತೆಂಟು ದಿನಗಳ ಕಾಲ ನೀವು ಕಾಯಬೇಕಷ್ಟೇ. ಆ ನಲವತ್ತೆಂಟು ದಿನ ಆತ್ ಆಗ್ತಾ ಇದ್ದಂಗೆ ಮದುವೆದಾಗಲಿ ಸಂತಾನದ್ದಾಗಲಿ ಪ್ರತಿಯೊಂದು ಅನುಕೂಲಗಳಾಗುತ್ತೆ. ನಾನು ಹೋಗಿದ್ದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ, ಮಾಡಿಸ್ಕೊಂಡ್ಬಂದ್ಬಿಟ್ಟೆ, ಎಲ್ಲ ಕ್ಲಿಯರಾಗಿ ಹೋಗುತ್ತೆ ಅಂತಕ್ಕಂಥದ್ದು ಭ್ರಮೆ. ಅದನ್ನು ಮಾಡಬಾರ್ದು. ಯಾವಾಗಲೂ ಕೂಡ ನೀವು ಹೋದರೂ ಕೂಡ ಅದನ್ನು ನೋಡಬೇಕು, ಯಾವ ಒಂದು ಮಟ್ಟದಲ್ಲಿದೆ ಅದು, ಅಂದರೆ ನಿಮಗೆ ಅದು ಕ್ಲಿಯರ್ ಆಗಿದೆಯಾ ಇಲ್ಲ ಮುಂದೆ ಯಾವ ಥರ ಏನು ಅಂತ. ಮತ್ತು ಇನ್ನೊಂದು ವಿಚಾರ, ನಾವು ತುಂಬ ಹಿಂದೆ ಏನು ಮಾಡಿದ್ವಿ, ಕೆಲವು ವಿ ಐ ಪಿಗಳಿಗೆ ಸುಬ್ರಹ್ಮಣ್ಯಕ್ಕೆ ಕರ್ಕೊಂಡು ಹೋಗ್ತಾಯಿದ್ವಿ, ಅಲ್ಲಿ ಪೂಜೆಗಳನ್ನೆಲ್ಲ ಮಾಡಿಸ್ತಾಯಿದ್ವಿ. ಅವ್ರೇನು ಮಾಡ್ತಾಯಿದ್ರು ಅಂದರೆ, ನಾವು ಎಷ್ಟೇ ಹೇಳಿದ್ರು ಕೂಡ ಕೆಲವು ಆಹಾರಗಳನ್ನ, ಅಂದರೆ ಈ ಈರುಳ್ಳಿ ಬೆಳ್ಳುಳ್ಳಿ ಇರ್ಬೋದು, ಇಂಥ ಆಹಾರಗಳನ್ನ ಅಲ್ಲೇ ತಂದು ತಿಂತಾಯಿದ್ರು. ಅವರಿಗೆ ಪರಿಹಾರ ಆಗ್ತಾಯಿರಲಿಲ್ಲ. ಆವಾಗ ನಾನು ಅವ್ರಿಗೆ ಸ್ವಲ್ಪ ಬೈದು ಕರೆಕ್ಟಾಗಿ ಯಾವ ಥರ ಪ್ರೊಸೀಜರ್ ಮಾಡಿಸ್ಬೇಕೋ ಆ ಥರ ಪ್ರೊಸೀಜರೆಲ್ಲ ಮಾಡಿಸ್ತಾಯಿದ್ದೆ. ಹಾಗಾಗಿ ನನಗೆ ಯಾಕೆ ಇದು ಜ್ಞಾಪಕ ಬಂತು ಅಂದರೆ, ನೀವು ಕೂಡ ಮಾಡಬೇಕಾದ್ರೆ ಕರೆಕ್ಟಾಗಿ ಆಹಾರ ಪದಾರ್ಥಗಳನ್ನ ಕರೆಕ್ಟಾಗಿ ನೀವು ಫಾಲೋಅಪ್ ಮಾಡಬೇಕು. ಮತ್ತು ಶುದ್ಧವಾಗಿರ್ತಕ್ಕಂಥ ಸ್ನಾನ ಆಗಲಿ, ಅಶ್ವತ್ಥ ವೃಕ್ಷಕ್ಕೆ ಒಳ್ಳೆಯ ಪೂಜೆ ಆಗಲಿ, ಎಲ್ಲ ಭಕ್ತಿ ಭಾವದಿಂದ ನೀವು ಮಾಡಿದಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದು ಕ್ಲಿಯರಾಗಿ ರಿಸಲ್ಟ್ ಸಿಗುತ್ತೆ. ಆವಾಗ ಯಾರಾದರೂ ಒಬ್ಬರು ಪ್ರಶ್ನಾಶಾಸ್ತ್ರದ ಹತ್ರ ಹೋಗಿ, ಸ್ವಾಮಿ ನಮ್ಮ ನಮಗೆ ಎಷ್ಟು ಕ್ಲಿಯರ್ ಆಗಿದೆ ಇದು, ಇನ್ನೂ ಎಷ್ಟು ಕ್ಲಿಯರ್ ಆಗಬೇಕು, ಅಥವಾ ಕ್ಲಿಯರ್ ಆಗ್ತಾ ಇದೆಯಾ, ಇಲ್ಲಾಂದರೆ ಮಧ್ಯದಲ್ಲಿ ಏನಾದರೂ ಈ ಥರದ್ದು ಏನಾದರೂ ಕೆಲಸ ಅಂದರೆ ಪೂಜೆ ಪುನಸ್ಕಾರಗಳನ್ನ ಮಾಡಿಸ್ಬೇಕಾ ಅಂತ ನಮ್ಮಲ್ಲಿಗೆ ಬಂದಾಗ ನಾವೇನು ಮಾಡ್ತೀವಿ ಅಂದರೆ ಸರ್ಪಬಂಧನ ಅಂತಕ್ಕಂಥ ಪ್ರಯೋಗವನ್ನು ಮಾಡ್ತೀವಿ. ಆದ್ದರಿಂದ ಈ ನಾಗರ ವಿಷಯದಲ್ಲಿ ಯಾವತ್ತೂ ಕೂಡ ನಾವು ಕೇರ್ಲೆಸ್ ಮಾಡಬಾರ್ದು. ಅದು ಏನಿದೆ ಅಂತಕ್ಕಂಥದ್ದನ್ನು ಕರೆಕ್ಟಾಗಿ ನೋಡಿ ಮಾಡಿ ಅದನ್ನು ಮುಂದುವರಿಸಬೇಕು. ಮುಂದುವರಿಸಿದಾಗ ಅದು ಕರೆಕ್ಟಾಗಿರ್ತಕ್ಕಂಥ ಒಂದು ವೇಲಿ ಅದು ಕ್ಲಿಯರ್ ಆಗುತ್ತೆ. ನಿಮಗೆ ಏನೇನು ಶುಭ ಫಲಗಳು ಆಗಬೇಕೋ, ಏನೇನು ಮಂಗಳ ಕಾರ್ಯಗಳಾಗಬೇಕೋ ಅದೆಲ್ಲವೂ ಕೂಡ ನಿರ್ವಿಘ್ನವಾಗಿ ನಡೆಯುತ್ತೆ. ಸೊ ಆ ನಾಗದೇವರು ಸರ್ಪಸ್ವಾಮಿ ನಿಮಗೆ ಎಲ್ಲರಿಗೂ ಕೂಡ ಅನುಗ್ರಹ ಆಯಸ್ಸನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಕಾಪಾಡಲಿ. ನೀವೆಲ್ಲರೂ ಕೂಡ ಒಳ್ಳೆಯ ಒಂದು ಸದ್ಭಾವನೆ ಸದ್ಭಕ್ತಿಯಿಂದ ಆ ಸ್ವಾಮಿ ನಾಗಪ್ಪನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಸ್ಕಾರ.